ಏನೋ ಗುರಾಯಿಸ್ತಾ ಇದೆಯಾ? ನಡಿಯೋ ಒಳಗಡೆ. ಏನು ನೋಡು, ಸುಮ್ಮನೆ ನಮ್ಮನ್ನು ಎದುರಾಕೊಂಡ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡು, ಕೆಣಕ್ಬೇಡ ನೀನು. ಮಲಗಿರೋ ನಾಗರಾವ್ ಮೇಲೆ ಕಲ್ಲಾಕಿ ಎಬ್ಬರಿಸ್ತಾ ಇದೆಯಾ? ಅದೇನಾದರೂ ಎಡೆ ಎತ್ತದಂದ್ರೆ ಇನ್ನೇನಿಲ್ಲ ಅಷ್ಟೇ. ಲೈ, ಅದೇ ನಾಗರಾವ್ ಜೊತೆ ಆಟ ಆಡಿರೋ ನಾನು. ನಾಗರಾವ್ ಹತ್ರ ಹೆಂಗೆ ಆಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಬಿಟ್ಟಿ ಉಪದೇಶ ನನಗೆ ಬೇಕಾಗಿಲ್ಲ.
ಆವಾಗಿಂದ ನೋಡ್ತಾ ಇದ್ದೀನಿ, ಅವನ ಮುಖದಲ್ಲಿ ಭಯ ಅನ್ನೋದೇ ಇಲ್ಲ ನೋಡು. ಲೇ ಭದ್ರ, ಭಯ ಅನ್ನೋದೇ ಇಲ್ಲ ಅವನ ಮುಖದೊಳಗೆ. ಜನ ನಮ್ಮನ್ನ ನೋಡಿದ್ರೆ ಎಷ್ಟು ಭಯ ಪಡ್ತಾರೆ ನೋಡ್ದ ಇವನು.
ನಾನು ಯಾಕೆ ಭಯಪಡಲಿ? ನಾನು ಯಾಕೆ ಭಯಪಡಲಿ? ತಪ್ಪು ಮಾಡಿರೋದು ನೀವು. ತಪ್ಪು ಮಾಡಿದ್ದು ಹಾರಾಡ್ತಾ ಇದ್ದೀರಾ ನೀವು ಅಪ್ಪನೂ ಮಕ್ಕಳು. ನಾನೇನು ತಪ್ಪು ಮಾಡಿಲ್ಲ, ನಾನು ಯಾಕೆ ಭಯಪಡಬೇಕು ಅಪ್ಪ?
ಏಯ್, ಎಲ್ಲ ಹಾಳಾಗೋಗಿದ್ದೆ?
ಲಾಯರ್ ಸರ್ ಕೊಡ್ರಿ, ನನ್ನ ತಮ್ಮಂದು ಬೇಲು ಲೆಟ್ರ್ ಕೊಡಿ ಸರ್. ತಗೊಳ್ಳಿ, ಭದ್ರಪ್ಪನಿಗೆ ಬೇಲ್ ತಂದಿದ್ದೀನಿ.
ಅರ್ಥ ಆಯ್ತೇನೋ ಹುಡುಗ? ಲೇ ಹುಡುಗ, ಅರ್ಥ ಆಯ್ತಾ?
ಇವಾಗ ತಪ್ಸ್ಕೊಂಡೆ, ನೆಕ್ಸ್ಟ್ ಟೈಮ್ ಸಿಕ್ಕಾಕೊಂತೀಯ, ಆವಾಗ ಹೇಳ್ತೀನಿ. ನೀನು ತಪ್ಸ್ಕೊಂಡಿರೋದು ನಮ್ಮ ಕೈಲಿಂದ, ನಾವಲ್ಲ. ಸಿಗ್ತೀಯಾ? ಸಿಕ್ಕಿದಾಗ ನಿನ್ನನ್ನು ಹೆಂಗೆ ಮಟ್ಟ ಹಾಕಬೇಕು ಅಂತ ನಮಗೆ ಗೊತ್ತು.
ನನಗೆ ಅವಮಾನ ಮಾಡಿದ್ಯಲ್ಲ ನೀನು, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ. ಲಾಯರಪ್ಪ, ಒಳ್ಳೆ ಕೆಲಸ ಮಾಡಿದ್ಯಾ.
ನಮ್ಮದೇನಿಲ್ಲ ಸರ್, ಆ ಸಾರ್ ಬಂದರು ನಾನು ಅಷ್ಟು ಬೇಗ ಬೇಲ್ ರೆಡಿ ಮಾಡಿದೆ.
ಭಯಪಟ್ಟು ಊರು ಬಿಟ್ಟು ಹೋದೋ ಉಳ್ಕೊಂಡೆ, ಇಲ್ಲ ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ನಿಂಗೆ ಏನು ಮಾಡಬೇಕೋ ಮಾಡ್ತೀನಿ ನಾನು.
ಭಯಪಟ್ಟು ಹೋಗೋ ಮಾತೇ ಇಲ್ಲ ಆಯಿತಾ? ನೀನೆಷ್ಟೋ ನಾನೆಷ್ಟೋ ಅಷ್ಟೇ. ಭಯಪಟ್ಟು ನಾನು ಯಾವತ್ತೂ ಹಿಂಜರಿಯಲ್ಲ. ಹೋಗ್ತಾ ಇರು ಇಲ್ಲಿಂದ, ಜಾಗ ಖಾಲಿ ಮಾಡು. ಏಯ್, ನಿಂದು ಜಾಸ್ತಿ ಆಯಿತು. ಏ ಹೋಗಲೇ, ನಾಲ್ಕು ಕಣ್ಣಿಗೆ ಬಂದಿದ್ಯಲ್ಲ, ಹೋಗ ಫಸ್ಟು ಹೋಗು, ಊಟ ಮಾಡಿ ಮಲ್ಕೋಗು. ಆ ಶಂಕರ, ಯಾರಂಕಲ್ ನೀವು? ನಾನಪ್ಪ ಸಂಧ್ಯಾ ಅವರಪ್ಪ. ಓ, ಸಂಧ್ಯಾ ಆಂಟಿ ಅವರಪ್ಪನ ನೀವು? ಅವನಪ್ಪ, ಸಂಧ್ಯಾ ಫೋನ್ ಮಾಡಿದ್ಲು, ಎಲ್ಲ ಹೇಳಿದ್ಲು. ಹೋಗ್ಲಿ ಬಿಟ್ಬಿಡಪ್ಪ, ಅವ್ರ ಪಾಡು, ಅವ್ರ ತಂಟೆಗೆ ಹೋಗ್ಬೇಡ. ನಮ್ಮ ಅಪ್ಪನ ಸ್ವಲ್ಪ ದುಡ್ಕೋ ಸ್ವಭಾವ, ಆವತ್ತಿಂದ ಹಂಗೆ ಆಡಿ ಆಡಿ ಇವಾಗೂ ಹಂಗೆ ಆಡ್ತಾರೆ. ಅವ್ರ ತಂಟೆಗೆ ಹೋಗ್ಬೇಡ ಬಿಡಪ್ಪ ನೀನು. ಇಲ್ಲ ಅಂಕಲ್, ಇವ್ರಿಗೆಲ್ಲ ಬುದ್ಧಿ ಕಲ್ಸೋರ್ಗು ನಾನಂತೂ ಅವ್ರನ್ನ ಬಿಡಲ್ಲ ಅಂದರೆ ಬಿಡಲ್ಲ ಅಷ್ಟೇ. ಬಿಟ್ಬಿಡಪ್ಪ, ಅವ್ರ ವಿಷಯ ಬಿಟ್ಬಿಡು, ಬಿಡೋ ಮಾತೇ ಇಲ್ಲ. ನಾನು ಹೇಳೋದು ಹೇಳಿದ್ದೀನಪ್ಪ, ಅದ್ರ ಮೇಲೆ ನಿನ್ನ ಇಷ್ಟ. ಕೈಗೆ ಬಂತಿತ್ತು, ಬಾಯಿಗೆ ಬರಲಿಲ್ಲಲ್ಲ. ಹ್ಞೂ, ಇನ್ನು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು ಕೋರ್ಟ್ಗೆ. ಅಲ್ಲಿ ಇನ್ನೇನೇನು ನಾಟ್ಕೊಳ್ತಾರೋ. ಒಳ್ಳೆ ಕೆಲಸ ಆಗೋಯ್ತಲ್ಲ ಸರ್. ನಾನು ಹೇಳಿದ್ನಲ್ಲ ಸರ್, ಅವ್ರು ಸರಿ ಇಲ್ಲ ಅಂತ. ಹಾಂ, ನೋಡಿದ್ರೆ ಸರ್ ಎಷ್ಟು ಬೇಗ ಅವ್ರ ಕೆಲಸ ಸಾಧಿಸ್ಕೊಂಬಿಟ್ರು. ಅದಕ್ಕೆ ಸರ್ ನಾನು ಸುಮ್ಮನೆ ಇದ್ದೆ. ಇಲ್ಲಿದ್ದೆಲ್ಲ ರಿಸ್ಕ್ ಯಾಕೆ ಇಕ್ಕೊಬೇಕು ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ನೋಡಿದ್ರಾ, ಕ್ಷಣಗಳೊಳಗೆ ಹೊಟ್ಟೋದ್ರು. ಜಗ್ಗಪ್ಪ, ಒಂದಲ್ಲ ಒಂದು ಸರಿ ಸಿಕ್ಕೇ ಸಿಗ್ತಾರೆ, ಸುಮ್ಮನೆ ರೀ. ನೀವು ಬೇಜಾರು ಮಾಡ್ಕೊಂಬಿಡ್ರಿ. ಯಾಕೆ ಮನ್ಸಿಗೆ ಬೇಜಾರು ಮಾಡ್ಕೊತೀರಾ? ಸಿಕ್ಕೇ ಸಿಗ್ತಾರೆ ಅವರು. ಏನೋ ಸರ್,
ಸರ್, ನಾನೊಂದು ಮಾತು ಹೇಳ್ಬೇಕಂತ ನಿಮಗೆ.
ಹೇಳಿ ಜಗಪ್ಪ.
ನಮ್ಮ ಮಗಳನ್ನ ಇವನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಸರ್?
ಅದನ್ನೇ ನಾನು ಆಲೋಚನೆ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇನ್ನೂ ನಾಲ್ಕು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾನೆ ಇವನು. ಅದಕ್ಕೆ ಒಂದು ಕೆಲಸ ಮಾಡೋಣ, ಮದುವೆ ಮಾಡಿ ಇವನ್ನ ನಿಮ್ಮ ಮನೇಲೇ ಇಟ್ಕೊಂಬಿಡೋದು. ನಿಮ್ಮ ಹಿಡ್ತದಲ್ಲೇ ಇಟ್ಕೊಳ್ಳಿ.
ಇರ್ತಾನ ಸರ್ ಇವನು? ಬಿಟ್ಟು ಮೇಯ್ದಿರೋ ಹಸು ಕಟ್ಟು ಮೇಯ್ಸೋಕ್ಕಾಗುತ್ತಾ ಸರ್? ಹಾಂ, ಕಟ್ಟು ಮೇಯಿಸಿದ್ರೆ ಅದು ಇರಲ್ಲ ಸರ್.
ನಿಮ್ಮ ಮಗಳು ಮನ್ಸು ಮಾಡಬೇಕು ಅಷ್ಟೇ.
ಸರ್, ನಮ್ಮ ಮಗಳ ಹತ್ರ ಒಂದ್ಸರಿ ಮಾತಾಡ್ತೀನಿ ನಾನು. ಮಾತಾಡ್ಬಿಟ್ಟು ನಿಮ್ಗೆ ಕೇಳ್ತೀನಿ ಸರ್.
ಹಂಗೆ ಮಾಡಿ, ಒಂದ್ಸರಿ ಮಾತಾಡಿ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ಮದುವೆ ಮಾಡಬೇಕು ಆಯಿತಾ? ಅವನನ್ನು ಯಾವ ಥರ ದಾರಿಗೆ ತರಬೇಕು ಅಂತ ಮುಂಚೆನೇ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿ ಮದುವೆ ವಿಚಾರಕ್ಕೆ ಹೋಗಬೇಕು.
ಸರಿ ಸರ್, ಒಂದು ಮಾತು ನನ್ನ ಮಗಳನ್ನ ಕೇಳಿ, ಹೆಂಗೋ ನಿಮ್ಮ ತಾತನವರು ಅವರೆಲ್ಲ, ನಿಮ್ಮ ಅಣ್ಣವ್ರವ್ರೆ, ಏನೋ ಕೂತ್ಕೊಂಡು ಮಾತಾಡೋಣ.
ಸರಿ ಜಗಪ್ಪ, ನಮ್ಮ ತಾತವರು ಇವಾಗ ಹೋಗ್ತೀನಿ ಅಂತಂದರು.
ಬೇಡ ಸರ್, ಬೇಡ ಬೇಡ, ಅವರು ಇರಲಿ, ಅವರು ಇದ್ದರೆ ಏನೋ ಒಂಥರ ಧೈರ್ಯ ಅಲ್ಲ ನಮಗೆ.
ಸರಿ ಜಗಪ್ಪ, ಆಯಿತು, ಹಂಗೆ ಮಾಡೋಣ.
ನೀವು ಕಷ್ಟಪಟ್ಟಿದ್ದು ಮಾಡಿದ ಕೆಲಸ ಇಲ್ಲ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಯ್ತಲ್ಲ ಸರ್.
ಇರಲಿ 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 ಜಗಪ್ಪ, ಈ ಥರ ಭಯದಿಂದ ಮತ್ತೆ ಅವ್ರ ಮುಂದೆ ತಪ್ಪು ಮಾಡದೇ ಇದ್ದರೆ ಅಷ್ಟೇ ಸಾಕು ನನಗೆ.
ಏನೋ ಸರ್, ಎಲ್ಲ ಭಗವಂತನಿಗೆ ತಿಳಿಬೇಕು.
ಸರಿ ನಡೀರಿ, ಮನೆಗೆ ಹೋಗೋಣ.
ಹ್ಞೂ, ಬರ್ರಿ ಸರ್, ಹೋಗೋಣ.
ಯಾರಿದ್ದೀರಾ ಮನೆಯೊಳಗೆ?
ಯಾರು? ನಾವಿಲ್ಲಿ ಹೊಸ್ದಾಗಿ ಬಾಡಿಗೆಗೆ ಬಂದಿರೋದು. ಪೊಲೀಸವ್ರ ಮನೆ ಅಲ್ಲಿರೋದು, ಈ ಮನೆಗೆ ನಾವಿದ್ದೀರಿ.
ಓ, ದಾರಿ ತಪ್ಪಿ ಏನು ಬಂದಿಲ್ಲಣ್ಣ, ನಿಮ್ಮನೆಗೆ ಬಂದಿರೋದು ನಾವು.
ನಮ್ಮ ಮನೆಗಾ?
ಹೌದು, ನಾವು ನಿಮ್ಮ ನೆಂಟರು.
ಈ ಊರಾಗ ನಮಗೆ ತಿಳಿದಿರೋ ನೆಂಟರು ಯಾರು ಇಲ್ಲೇ? ಹಾಂ, ಹ್ಞೂ ಸರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಅಕ್ಕ, ಯಾರಕ್ಕ ಇವರು?
ಯಾರೋ ನನಗೂ ತಿಳಿದು.
ಹ್ಞೂ, ಇವಾಗ ಹೇಳ್ರಿ ಯಾರು ಏನು ಅಂತ.
ನಾವು ನಿಮ್ಮ ಬೀಗರು.
ಅದೇ ಹೆಂಗೆ ಏನು ಅಂತ ನಮಗೂ ತಿಳಿಬೇಕಲ್ಲ.
ನಮ್ಮ ಮಗಳು ಸಂಧ್ಯಾ.
ಹ್ಞೂ, ಸಂಧ್ಯಾ ನನ್ನ ಸೊಸೆ.
ಹಾಂ, ನಿಮ್ಮ ಸೊಸೆಯವರ ಅಪ್ಪ ಅಮ್ಮನೇ ನಾವು.
ಅಯ್ಯೋ, ಇದೇ ನಿಂಗೆ ಹೇಳ್ತಾ ಇದ್ದೀರಾ?
ಹೌದು, ನಾವೇ ಅವ್ರ ಅಪ್ಪ ಅಮ್ಮ, ಸಂಧ್ಯಾ ಅವ್ರ ಅಪ್ಪ ಅಮ್ಮ.
ಹೌದಣ್ಣ, ನಾವೇ ಅವ್ರ ಅಪ್ಪ ಅಮ್ಮ.
ಅಲ್ಲಮ್ಮ, ನೀವೆಲ್ಲ ಇದ್ಕೊಂಡು ಆ ಮಗು ಯಾಕಲ್ಲಿ ಒಂಟಿಯಾಗಿ ಜೀವನ ಮಾಡ್ತಾವಳೆ? ಹಾಂ, ಒಂಟಿ ಅಂತಂದರೆ ನಾವೆಲ್ಲ ಇದ್ದೀರಿ, ಆ ಹುಡುಗಿ ಪಾಲ್ಗೆ ಇಲ್ಲ ಅಂತಲ್ಲ. ಆದರೂ ನೀವು ಒಂದು ದಿವಸನೂ ಬಂದಿಲ್ಲ, ಏನೂ ಇಲ್ಲ ನೋಡೋಕ್ಕೆ. ಏನಿದು ಸಮಾಚಾರ?
ಹಿಂಗೆ ಪರಿಸ್ಥಿತಿಗಳು ಬರೋಕ್ಕಾಗಿಲ್ಲ. ಅಯ್ಯೋ, ನಾನು ಯಾರು ಇಲ್ಲೇನೋ ಅನಾಥಳೇನೋ, ಅವ್ರ ಅಪ್ಪನೋ ಅವ್ರ ಅಮ್ಮನೂ ಇಲ್ಲೇನೋ ಅಂತ ಅನ್ಕೊಂಬಿಟ್ಟಿದ್ನಲ್ಲಮ್ಮ. ನೀವೇನು ಹಿಂಗೆ ಹೇಳ್ತಾ ಇದ್ರಿ? ಅಲ್ಲ, ನೀವೆಲ್ಲ ಇಷ್ಟು ಚೆನ್ನಾಗಿ ಇದ್ಕೊಂಡು ಅವ್ರಿಗಿನ ಒಂದಿನ ನೋಡಕ್ ಬರಬೇಡ. ಸರ್ ಆಯ್ತು ಬಿಡು. ಹ್ಞೂ,
ನನ್ನ ಮಗಳನ್ನ ನನ್ನ ತಂಗಿ ಮಗನ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ನು ನಮ್ಮ ಅಪ್ಪನು. ಯಾಕೋ ನಮ್ಗೆ ಇಷ್ಟ ಆಗಿಲ್ಲ ಅವನ್ಗೆ ಕೊಟ್ಟು ಮದುವೆ ಮಾಡೋಕ್ಕೆ. ಅದಕ್ಕೋಸ್ಕರ ನಾವು ಈ ಸಿಂಚನಮ್ಮನು ವಿಶ್ವಪ್ಪನು ನಮ್ಗೆ ಚೆನ್ನಾಗಿ ಗೊತ್ತು, ಅವ್ರ ಜೊತೆ ಕಳ್ಸ್ಕೊಟ್ಬಿಟ್ರಿ ನಾವು.
ಓ ಸರಿ ಸರಿ ಸರಿ. ನಿಮ್ಮ ತಂಗಿ ಮಗನಿಗೆ ಯಾಕೆ ಕೊಡಲ್ಲ?
ಆ ಹುಡುಗನ್ಗ ಕೈ ಮತ್ತು ಒಂದು ಕಾಲು ಸ್ವಾಧೀನ ಇಲ್ಲ,
ಹ್ಞೂ ಸರಪ್ಪ, ಅಂಥವನು ಕೊಟ್ಟು ಮದುವೆ ಮಾಡೋಕ್ಕತ್ತದ? ಹುಡುಗಿ ಲಕ್ಷಣವಾಗಿ ಅವಳೆ ಪಾಪ, ಒಳ್ಳೆ ಹುಡುಗಿನಪ್ಪ. ಒಂದು ದಿವ್ಸಕ್ಕೂ ಮುಖ ಸಿಂಡಿಸ್ಕೊಂಡವಳಲ್ಲ, ನಾ ಈ ಕೆಲಸ ಮಾಡಲ್ಲ ಅನ್ನೋಳಲ್ಲ, ಹಾಂ ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅನ್ನೋ ಮಾತೇ ಇಲ್ಲ. ಏನು ಕೆಲಸ ಹೇಳಿದ್ರೆ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ, ಯಾವಾಗಲೂ ನಗ್ನಗ್ತಾನೆ ಇರ್ತಾಳೆ. ನಾನು ಅನ್ಕೊಳ್ಳೋದು ಪಾಪ ತಂದೆ ತಾಯಿಲ್ದು ಮಗು ಅಂತ ಮನಸ್ಸಿನಾಗೆ. ಇವತ್ತರಷ್ಟು ನಂಗೆ ಸಮಾಧಾನ ಆಯಿತು ನಿಮ್ಮನ್ನು ನೋಡಿ.
ಅವಳು ಫೋನ್ ಮಾಡಿ ಹೇಳಿದ್ಲಣ್ಣ ನೀವೆಲ್ಲ ಬರ್ತೀರಿ ಅಂತ, ನಿಮ್ಮನ್ನು ಮಾತಾಡ್ಸಕ್ಕೆ ಬರಬೇಕು ಅಂತ ಅನ್ಕೊಂಡೆ. ಇಲ್ಲ, ನೀವು ಸಿಕ್ಕೇ ಇಲ್ಲ. ನೀವು ಸಿಕ್ಕಿಲ್ಲ ಅಲ್ಲ, ನಾವೇ ಬಂದಿಲ್ಲ ನಿಮ್ಮನ್ನು ಮಾತಾಡ್ಸಕ್ಕ.
ಓ, ಹಂಗಾದ್ರೆ ಫೋನ್ ಮಾಡ್ತಾಳೆ ನಿಮ್ಕ?
ಹೌದೌದು, ಫೋನ್ ಮಾಡ್ತಾಳೆ ಫೋನ್ ಮಾಡ್ತಾಳೆ ಮಾತಾಡ್ತಾಳೆ. ಹಿಂಗೆಲ್ಲ ಬಂದವ್ರೆ, ಅಲ್ಲೇ ನಮ್ಮ ಮಗುಗೆ ಕೆಲಸ ಆಗಿರೋದು ನನ್ನ ಮಗನ್ಕ ಅಂತ ಹೇಳಿದ್ಲು.
ಹ್ಞೂ ಸರಿ ಸರಿ, ಏನು ತೊಂದರೆ ಇಲ್ಲಪ್ಪ, ನಿಮ್ಮ ಮಗು ಆರಾಮಾಗಿ ಅವಳೆ ನಮ್ಮ ಮನೆಗೆ.
ಅದೇನ ತಿಳಿತು ತಿಳಿತು ಎಲ್ಲ ಹೇಳ್ತಾಳೆ ಹೇಳ್ತಾಳೆ. ಅವರ ಮೈದ್ನಂತಿಗೆ ನಮ್ಮ ಮಗು ಆಯ್ತಂತೆ.
ಹ್ಞೂ, ಹೆಣ್ಣು ಮಗು ಆಯಿತು. ಒಬ್ಬ ಸೊಸೆಕ ಗಂಡು ಮಗು, ಇನ್ನೊಬ್ಬ ಸೊಸೆಕ ಹೆಣ್ಣು ಮಗು.
ಅಯ್ಯೋ, ನಮ್ಮನೆಗೆ ಸೊಸೆ ನಮ್ಮ ಆಗಿರೋದು, ನಾನು ದೊಡ್ಡೇನ್ರು ಅವಳು ಚಿಕ್ಕೇನ್ರು. ಹ್ಞೂ, ಚಿಕ್ಕೇನ್ರು ಮಗನಿಗೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿರೋದು. ಅದೇ ಹೇಳಿದ್ಲು ಎಲ್ಲನೂ. ಮೊನ್ನೆ ನಿಮ್ಮ ಮೊಮ್ಮಗಳಿಗೆ ಮದುವೆ ಆಯ್ತಂತೆ, ಫೋನ್ ಮಾಡಿದಾಗೆಲ್ಲ ಹೇಳ್ತಾ ಇರ್ತಾಳೆ.
ಹೆಂಗೋ ನನ್ನ ಮನ್ಸಿಗೆ ಇವಾಗ ಒಂಚೂರು ಸಮಾಧಾನ ಆಯ್ತಮ್ಮ.
ಅಯ್ಯೋ, ನಿಮ್ಮ ಮನೆ ಮಠ ನೋಡೋಣ, ನಂಗೆ ಕರ್ಕೊಂಡೋಗ್ರಿ ಅಮ್ಮ. ಅದಕ್ಕೆ ಅಂತ ಬರ್ರಿ ಹೋಗೋಣ, ಕರ್ಕೊಂಡೋಗ್ತೀನಿ.
ಇವಾಗ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಹೋಗಿ ಬಂದ್ರಿ ಯಜಮಾನ್ರೆ?
ಪೊಲೀಸ್ ಸ್ಟೇಷನ್ ಹತ್ರಕ್ಕ ಆದಿಶಂಕರ್ ಮಾತಾಡ್ಸಕ್ಕೆ ಹೋಗಿದ್ರಾ?
ಇಲ್ಲ ಇಲ್ಲ ಅಣ್ಣ, ನಮ್ಮ ಮಾವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದ ನಿಮ್ಮ ಆಶಂಕರ್ನ. ಅದಕ್ಕೆ ಇವರು ಲಾಯರ್ನ ಕರ್ಕೊಂಡು ಬಿಡ್ಸ್ಕೊಂಬರಕ್ಕೆ ಹೋಗಿದ್ರು.
ಅರೆಸ್ಟು ಯಾಕಮ್ಮ, ಏನಾಯಿತು?
ಜಗ್ಗಪ್ಪನ ಮಗಳನ್ನೇನೋ ಕೆಡಿಸ್ಬಿಟ್ನು ಅಂತ ಅಂದ್ಬಿಟ್ಟು ನನ್ನ ತಮ್ಮನ ದೊಡ್ಡವನ, ಅದಕ್ಕೆ ಅವನಿರಿಲ್ಲ. ನಮ್ಮ ಅಪ್ಪನ್ಕ ಕೋಪ, ಹೆಂಗಂದ್ರೆ ಹಂಗೆ ಮಾತಾಡ್ಬಿಟ್ನು. ಆ ಅಪ್ಪನ ಅರೆಸ್ಟ್ ಮಾಡಿ ಕರ್ಕೊಂಡು ಹೊರಟೋಗ್ಬಿಟ್ಟ ನಿಮ್ಮ ಮೊಮ್ಮಗನು.
ಆಮೇಲೆ
ತಮ್ಮನು ಅಂತಂದರೆ ಇರೋದು ಒಬ್ಬನೇ ನಂಗೆ ಕಮ್ಮ ತಮ್ಮನು, ಇನ್ನೊಬ್ಬನು ಆ ಹುಡುಗ ನನ್ನ ತಂಗಿ ಮಗನು. ತಂಗಿ ಮಗನು ಚಿಕ್ಕಂದಿಂದ ಇಲ್ಲೇ ಸಾಕೊಂಡಿದ್ರು ನಾವು, ಅವನು ತಮ್ಮನ ಥರನೇ ನೋಡ್ತೀವಿ ನಾವು.
ಅಲ್ಲ, ಇವಾಗ ಬಿಡಿಸ್ಕೊಂಬಂದ್ರ?
ಹ್ಞೂ, ಬೇಲ್ತ್ ಕೊಟ್ಟು ಲಾಯರ್ನ ಕರ್ಕೊಂಡೋಗಿ ಜಾಮೀನು ಕೊಟ್ಟು ಬಿಡಿಸ್ಕೊಂಬಂದ್ರಿ.
ಅಲ್ಲ, ನಿಮ್ಮ ತಮ್ಮನೂ ಮಾಡಿರೋದು ತಪ್ಪಲ್ಲ, ತಪ್ಪು ತಾನೇ? ಹಾಗೆಲ್ಲ ಮಾಡಬಾರ್ದಲ್ಲ.
ನಮ್ಮ ಮಾತು ಎಲ್ಲಿ ಕೇಳ್ತಾರಣ್ಣ ಅವರು? ನಮ್ಮ ಮಾತು ಕೇಳಲ್ಲ ಅವರು.
ಸುಮ್ಮನೆ ನಿಂತ್ಕೊಂಡಿದ್ರಲ್ಲ, ಕಾಪಿನ ಟೀನೋ ತಂದ್ಕೊಡ್ತೀರಾ?
ಬುಜ್ಜಿ ಹೋಗು, ನಾನು ಮಾತುಗಳಾಗ ಮರ್ತೋಗ್ಬಿಟ್ನೆ. ನಿಮ್ಮ ಮನೆಗೆ ಯಾವ ಕಡೆಗಮ್ಮ ಇರೋದು?
ನಮ್ಮ ಮನೆ ಇಲ್ಲಿಂದ ಒಂದು ಒಂದೂವರೆ ಮೈಲಿ ಆತೈತಕ್ಕ, ಅಷ್ಟು ದೂರ ಇರೋದು.
ಓ ಹೌದಾ, ಸರಿ ಸರಿ, ಆವಾಗ ಹೋಗಿ ಬಂದು ಬ ಓದ್ತಾ ಇರಮ್ಮ.
ಅಯ್ಯೋ ಆಗಲ್ಲಕ್ಕ, ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀರಿ ಅಂತ ಹೇಳ್ಬಿಟ್ಟು ಬಂದಿದ್ದು. ನಮ್ಮ ಮಾವನ ಹತ್ರ ಹೇಗಕ್ಕಾಗಲ್ಲ, ನಮ್ಮ ಮಾವನ ಕೋಪ ಜಾಸ್ತಿ.
ಹೌದಾ, ಸರಮ್ಮ, ಹಿಂಗಾದ್ರೆ ಕಷ್ಟನಮ್ಮ.
ಏನು ಮಾಡೋಕ್ಕಾಗಲ್ಲಕ್ಕ, ಇಷ್ಟು ವರ್ಷದಿಂದ ಏರ್ಕೊಂಬರ್ತಾ ಇದ್ದೀನಿ. ಇನ್ನೊಂದು ಏಳೆಂಟು ವರ್ಷ ನಮ್ಮ ಮಾವನು ತೀರ್ಕೊಂತಾನೆ. ಇನ್ನು ಯಾಕೆ ಸುಮ್ಮನೆ ನಿಷ್ಠೂರ ಕಟ್ಕೊಂಡು ಹೋದು ಮಾತಾಡಿ ಅಂತ ನಮ್ಮ ಪಾಡಕ್ಕೆ ನಾವು ಸುಮ್ಮನೆ ಇದ್ಬಿಟ್ಟಿದ್ದೀರಿ.
ಹ್ಞೂ ಸರಿ ಯಜಮಾನ್ರೆ, ನಾವಿನ್ನು ಹೊರ್ತೀರಿ.
ಪಾಪ ನೀವು ಬಾಯ್ ಬಿಟ್ಟು ಕೇಳಿದ್ರಿ ನಿಮ್ಮ ಮನೆಗೆ ಕರ್ಕೊಂಡೋಗ್ರಿ ಅಂತ. ಬರ್ರಿ ಹೋಗೋಣ.
ಇಲ್ಲ ಇಲ್ಲ, ಇಲ್ಲೇ ಇರ್ತೀರಲ್ಲಮ್ಮ, ಇನ್ನೊಂದ್ಸತಿ ಯಾವಾಗನ ಬರ್ತೀರಿ. ಇವಾಗ ನೀವು ಹೋಗ್ರಿ. ನಿಮ್ಮ ಮಾವನ ಅಷ್ಟೆಲ್ಲ ಇದ್ದಾಗ ಇನ್ನು ಯಾಕೆ ಸುಮ್ಮನೆ ಅಪ್ಪನ ಕೈ ಕೆಳಗೆ ಮಾತುಗಳು ಕೇಳ್ಬೇಕು ನೀವು?
ನಿಮ್ಮ ಪಾಡಕ್ಕೆ ನೀವು ಹೋಗ್ರಿ.
ಸರಿ ಅಣ್ಣ, ನಾವು ಬರೋಣ.
ಇರಮ್ಮ, ಕಾಪಿ ಕುಟ್ಕೊಂಡು ಹೋಗ್ರಿ, ಕಾಪಿ ಎತ್ಕೊಂಬತ್ತಾಳೆ.
ಹೆಂಗೋ ನಮ್ಮ ಮಗಳು ಚೆನ್ನಾಗೋಳಣ್ಣ.
ಹ್ಞೂನಮ್ಮ, ಚೆನ್ನಾಗವಳೆ, ಏನೂ ತೊಂದರೆ ಇಲ್ಲ, ಚೆನ್ನಾಗವಳೆ. ನೀವು ಒಂದ್ಸರಿ ನಮ್ಮೂರಿಗೆ ಬರ್ರಮ್ಮ.
ಹ್ಞೂ, ಬರ್ತೀರಣ್ಣ. ಯಾವ್ದಾನ ದೇವಸ್ಥಾನಕ್ಕೆ ಓದ್ತೀರಿ ಅಂತ ಹೇಳ್ಬಿಟ್ಟು ಬರ್ತೀರಿ.
ನನ್ನ ಮಗಳು ಸಿಕ್ಕಿದ್ರೆ ಸಾಕು, ಅವಳು ಯಾವ ಪರಿಸ್ಥಿತಿನಾಗನ ಇರಲಿ ಕರ್ಕೊಂಬಂದು ನನ್ನ ತಂಗಿ ಮಗನ್ಗ ಮದುವೆ ಮಾಡಬೇಕು ಅಂತ ನಿಂತವ್ರೆ ನಮ್ಮ ಅಪ್ಪನೂ ನನ್ನ ತಮ್ಮನವ್ರಿಬ್ರು.
ಓ, ಸರಿ ಹೋಯ್ತು. ಮುಂದುವರಿಯುವುದು.